Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಅಥರ್ವ ಏನು ಮಾಡ್ತಾಯಿದ್ದಾನೆ ನೋಡಿ, ಫುಲ್ಲು ಓದೋದ್ರಲ್ಲಿ ಫುಲ್ ಇಂಟ್ರೆಸ್ಟು. ನಾವು ಯಾರು ಬಂದರೂ ಮಾತಾಡಿಸ್ತಾ ಇಲ್ಲ. ಸೌಮ್ಯ ಮಮ್ಮಿ ಓದ್ಕೊಳ್ತಾ ಇದ್ದೀನಿ, ಬರಿತಾ ಇದ್ದೀನಿ ಅಂತ ಹೇಳ್ಬೇಕು. ಅವನು ಫುಲ್ ಇಂಟ್ರೆಸ್ಟಿಂದ ಬರಿತಾ ಇದ್ದಾನೆ. ಮನೀಷಾ ಬರೆಸ್ತಾ ಇದ್ದಾಳೆ. ಮನೀಷಾ ಬಂದು ನಮ್ಮ ಚಿಕ್ಕಮ್ಮನ ಮಗಳು, ನನ್ನ ತಂಗಿ.
ಮಾಡೋದು ಹೆಂಗೆ ಹೆಂಗೆ ಅಂತಿದ್ದೀರಲ್ಲ ಅಂತ.
ನೋಡಿದ್ರಲ್ಲ, ಇದು ಮನೀಷಾ, ನನ್ನ ತಂಗಿ. ಇದು ಅಥರ್ವ. ಅಥರ್ವ, ನೀನ್ ಮಾಡಲ್ವಾ? ಏನ್ ಮಾಡ್ತೀಯಾ? ನೀವು ಬರೆಯೋದ್ರಲ್ಲಿ ಬ್ಯುಸಿ ಅಲ್ವಾ? ಹೋಮ್ವರ್ಕ್ ಮಾಡ್ತಿದ್ಯಾ? Very good. ಎಷ್ಟು ಇಂಟ್ರೆಸ್ಟ್ ನೋಡಿ ಫ್ರೆಂಡ್ಸ್ ಅವನಿಗೆ. ಮಮ್ಮಿ ಇನ್ನ ಬಂದಿಲ್ವಾ?
ಮಮ್ಮಿ ಕಕ್ಕ ಬರ್ತಾರೆ ಮನೆಗಂತ.
ಓ, ಪಪ್ಪ ಹೋಗಿದ್ದಾರಾ? ಹಾಗೆ ಫ್ರೆಂಡ್ಸ್, ನಾಳೆ ನನ್ನ ತಂಗಿದ ಬರ್ತಡೇ ಇದೆ. ಏನು ಟ್ರೀಟ್ ಕೊಡಿಸ್ತಾಳೆ ಕೇಳಬೇಕು. ಏನು ಟ್ರೀಟ್ ಕೊಡಿಸ್ತಾ ಇದೆಯಾ ರಮ್ಯಾ?
ಏನು ಕೊಡಿಸ್ತಾ ಇಲ್ಲ ಕಣಪ್ಪ.
ಏ, ಏನಾರು ಕೊಡಿಸಿ.
ಇಲ್ಲ, ಕೊಡಿಸ್ತಾ ಇಲ್ಲ.
ರಮ್ಯನ್ಗೆ ನಾವು ಹಂಗೆ ಕಾಲು ಎಳಿತಾ ಇದ್ದೆ, ಟ್ರೀಟ್ ಕೊಡಿಸಿ ಏನಾದ್ರು ಅಂತ. ಇಲ್ಲ ಕಣೆ, ಕೊಡಿಸೋದಿಲ್ಲ ಅಂತ ಅಂತ ಇದ್ಲವಳು. ಹಂಗೆ ಸ್ವಲ್ಪ ತಮಾಷೆಯಾಗಿ ಮಾತಾಡ್ತಾ ಕೂತಿದ್ವಿ. ಅದೆಲ್ಲ ಆದಮೇಲೆ ಅವಳಿಗೆ ಆ್ಯಕ್ಚುಲಿ ಫ್ರೆಂಡ್ಸ್ ಗೊತ್ತಿಲ್ಲ, ನಾನು ಚಿಂಟು ಹೊರಗಡೆ ಹೋಗ್ತಾ ಇದ್ದೀವಿ ಇವಾಗ ಕೇಕ್ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು. ನಮ್ಮ ಸ್ಟೇಜಲ್ಲಿ ಅಂದರೆ ಈ ಅಮ್ಮ ಅವ್ರ ಮನೆ ಹತ್ರ ಪಕ್ಕದ ಲೇಔಟ್ಗೆ ಹೋಗೋಣ ಕೇಕ್ ತೊಗೊಂಡು ಬರೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ ನಾನು ಚಿಂಟು. ಅಲ್ಲೇ ಅಮ್ಮ ಸ್ವಲ್ಪ ಸೂಪರ್ ಮಾರ್ಕೆಟಲ್ಲಿ ಹಾಗೆ ಸ್ವಲ್ಪ ತರಕಾರಿಗಳೇನಾದರೂ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಬಾ ಚಿಂಟು ಹೋಗೋಣ ಅಂತ ಅಂದ್ಬಿಟ್ಟು ಚಿಂಟು ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ನಾವು ಹೋಗೋ ಟೈಮಲ್ಲೇ ಸಡನ್ನಾಗಿ ಕರೆಂಟ್ ಬೇರೆ ಹೊರ್ಟೋಗ್ಬಿಡ್ತು ನೈಟು. ಆಮೇಲೆ ಹಂಗೆ ಹೆಂಗೋ ಬಂತು ಒಂದು ಸ್ವಲ್ಪ ದೂರ, ಅದು ಸ್ವಲ್ಪ ಕತ್ತಲೆ ಬೇರೆ ಇತ್ತು. ಹಾಗೆ ಹೋಗ್ತಾ ಹೋದ್ವಿ. ಬಟ್ ಏನಂತ ಹೇಳಿದ್ರೆ ಬೇಕ್ರಿ ಹತ್ರ ಹೋದ್ವಿ, ಅಲ್ಲಿ ಒಂದು ಹಾಫ್ ಕೆಜಿದು ಕೇಕ್ ಇತ್ತು. ಬಟ್ ಪೈನಾಪಲ್ ಫ್ಲೇವರ್ದು 1 ಕೆಜಿದು ಬೇಕಿತ್ತು, 1 ಕೆಜಿದು ಇಲ್ಲ ಅಂತ ಹೇಳಿದ್ರು. ಆಮೇಲೆ ನಾವು ಬೇರೆ ಕಡೆ ನೆಕ್ಸ್ಟ್ ಬೇರೆ ಬೇಕ್ರಿಗೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಅವ್ರು ನಮಗೆ, ಇಲ್ಲ ನೀವು ಒಂದು ಸ್ವಲ್ಪ ಟೈಮ್ ಕೊಡಿ, ನಾನೇ ಇಲ್ಲೇ ಪ್ರಿಪೇರ್ ಮಾಡಿಕೊಡ್ತೀನಿ ಕೇಕ್ ನಿಮಗೆ 1 ಕೆಜಿದು ಅಂತ ಹೇಳಿದ್ರು. ಸೊ ಹಾಗಿದ್ರೆ ಸರಿ ಮಾಡಿಕೊಡಿ ನಮಗೆ ಇಲ್ಲೇ, ನಾವು ವೆಯ್ಟ್ ಮಾಡ್ತೀವಿ. ಅಷ್ಟರಲ್ಲಿ ನಾವು ಸೂಪರ್ ಮಾರ್ಕೆಟಲ್ಲಿ ತರಕಾರಿ ಎಲ್ಲ ತೊಗೋಬೇಕಿತ್ತು. ನೋಡೋಣ, ಇಲ್ಲೇ ಎದುರುಗಡೆ ಅಂಗಡಿ ಇದೆ ಅಲ್ವಾ, ಬೇಕ್ರಿ ಆಪೋಸಿಟೇ ಒಂದು ಅಂಗಡಿ ಇತ್ತು. ಸೊ ಅಲ್ಲೇ ತೊಗೊಳ್ಳೋಣ ತರಕಾರಿ ಎಲ್ಲ ಅಂತ ಅಂದ್ಬಿಟ್ಟು ಹೋದ್ವಿ. ಬಟ್ ಏನಾಯ್ತು ಅಂತ ಹೇಳಿದ್ರೆ ಆ ಅಂಗಡಿಯಲ್ಲಿ ತರಕಾರಿ ಇಲ್ಲ, ಬರೀ ಮಾಮೂಲಿ ದಿನಸಿ ಸಾಮಾನು ಅಷ್ಟೇ ಇರೋದು, ತರಕಾರಿ ಐಟಮ್ ಏನೂ ಇಲ್ಲ ಅಂತ. ನಮ್ಮಮ್ಮ ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಾಲು ಅದೆಲ್ಲ ತೊಗೊಂಡು ಬನ್ನಿ ಅಂತ ಹೇಳಿದರು. ಸೊ ಅಲ್ಲಿವರೆಗೂ ನಾನು ಚಿಂಟು ಮಾತಾಡ್ತಾ ನಿಂತಿದ್ವಿ. ಆಮೇಲೆ ಚಿಂಟುಗೆ ಹಂಗೆ ಮಾತಾಡೋಕ್ಕೆ ಆಗಲ್ವಲ್ಲ, ಒಂದು ಸ್ವಲ್ಪ ಅವಳಿಗೆ ಏನಾದರೂ ತಿನ್ಲಿಕ್ಕೆ ಕೊಟ್ಟರೆ ಸಮಾಧಾನ ಆಗ್ತಾಳೆ. ಇಲ್ಲಾಂದರೆ ಮಮ್ಮಿ ವೆಯ್ಟ್ ಮಾಡೋಕ್ಕಾಗಲ್ಲ ಮಮ್ಮಿ, ಆಮೇಲೆ ಬರೋಣ ಬನ್ನಿ ಹೋಗೋಣ, ನಾನು ಮತ್ತೆ ಮನೆಗೆ ಹೋಗ್ಬಿಟ್ಟು ಬರೋದೇನು ಚಿಂಟು, ಒಟ್ಟಿಗೆ ಮಾಡಿಸ್ಕೊಂಡು ತೊಗೊಂಡು ಹೋಗ್ಬಿಡೋಣ ಬಾ ಅಂತ. ಆಮೇಲೆ ಕೊನೆಗೆ ಅವಳು ಎಗ್ ಪಫ್ ತಿಂತೀನಿ ನಾನು ಅಂತ ಹೇಳಿದ್ಲು. ಸೊ ಏನಾದರೂ ತೊಗೋ ಅಂತ ಹೇಳಿದ್ದೆ ನಾನು. ಹಂಗಾಗಿ ಈಗ ಎಗ್ ಪಫ್ ಸ್ವಲ್ಪ ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು, ನನಗೂ ತಿನ್ನು ಅಂತ ಇದ್ಲು. ನಂಗೆ ಬೇಡ, ನಂಗೆ ಪಫ್ ಅಂತ ಹೇಳಿದೆ. ಸೊ ಎಗ್ ಪಫ್ ನಾನು ತಿನ್ನಲಿಲ್ಲ, ಅವಳೇ ಚಿಂಟು ತಿಂದ್ಲು ಅಷ್ಟೇ. ಸೊ ಹಾಗಾಗಿ ನಾನು ಒಂದೇ ಒಂದು ತೊಗೊಂಡಿದ್ದೀನಿ, ಕಟ್ ಮಾಡಿಸ್ಬಿಟ್ಟು ಒಂದು ತೆಗೆದುಕೊಟ್ಟಿದ್ದೀನಿ. ಆಮೇಲೆ ಹೆಂಗಾಯಿತು ಅಂದರೆ ಮತ್ತೆ ನಾವು ಕರೆಕ್ಟಾಗಿ ಅದನ್ನು ಬಾಕ್ಸ್ ಮಾಡಿಸ್ಕೋಬೇಕು. ಕೇಕ್ ಏನೋ ರೆಡಿ ಆಯಿತು, ಅದನ್ನು ಬಾಕ್ಸ್ ಮಾಡ್ತಾಯಿದ್ದರೆ ಅಷ್ಟರಲ್ಲಿ ಮತ್ತೆ ಕರೆಂಟ್ ಹೊರ್ಟೋಯ್ತು. ಸೊ ನಾನು ಅದು ಲೈಟ್ ಟಾರ್ಚ್ ಆನ್ ಮಾಡಿಕೊಂಡೆ, ಫೋನಲ್ಲಿ ಟಾರ್ಚ್ ಆನ್ ಮಾಡಿಕೊಂಡೆ, ಹಾಗೆ ಪ್ಯಾಕ್ ಮಾಡಿಸ್ಕೊಂಡ್ವಿ. ಕೊನೆಗೂ ಮತ್ತೆ ಕರೆಂಟ್ ಹೊರ್ಟೋಯ್ತು. ಸೊ ಅದನ್ನು ಪ್ಯಾಕ್ ಮಾಡ್ಕೊಂಡು ಮತ್ತೆ ಗಾಡಿ ಸ್ಟಾರ್ಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸದ್ಯ ಮತ್ತೆ ಕರೆಂಟ್ ಬಂತು. ಅಲ್ಲಿಂದ ಮತ್ತೆ ಹೊರಟು ಡೈರೆಕ್ಟ್ ಅಲ್ಲಿಂದ ಬೇಕ್ರಿಯಿಂದ ಡೈರೆಕ್ಟು ಸೂಪರ್ ಮಾರ್ಕೆಟ್ ಹತ್ರ ಬಂದ್ವಿ ನಾವು. ಹೇಳ್ದಾಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಳ್ಳೋದಿತ್ತಲ್ಲ, ಅಮ್ಮ ಕೆಲವೊಂದಷ್ಟು ತರಕಾರಿ ಎಲ್ಲ ತರೋದಕ್ಕೆ ಕೇಳಿದರು ಅಂತ ಹೇಳ್ಬಿಟ್ಟು ಚಿಂಟುಗೆ ನಾನು ಸೂಪರ್ ಮಾರ್ಕೆಟ್ ಒಳಗಡೆ ಬರಲ್ಲ, ನೀನು ಒಳಗಡೆ ಹೋಗ್ಬಿಟ್ಟೆಲ್ಲ ತೊಗೊಂಡು ಬಾ, ನಾನು ಇದು ಕೇಕ್ ಕೈಯಲ್ಲಿ ಇಟ್ಕೊಂಡಿರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಕಳಿಸಿದ್ದೀನಿ. ಎಲ್ಲ ನೀನು ತೊಗೊಂಬಂದ್ಬಿಡು, ನಾನು ಇಲ್ಲೇ ಗಾಡಿ ಹತ್ರ ನಿಂತಿರ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ಚಿಂಟು ಒಳಗಡೆ ಹೋಗಿ ಸಾಮಾನೆಲ್ಲ ತೊಗೊಂಡು ಬರ್ತಾಯಿದ್ದಾಳೆ. ಶ್ರೀಕೃಷ್ಣ ಸೂಪರ್ ಮಾರ್ಕೆಟ್ ಇದು ಬಂದು ಆ್ಯಕ್ಚುಲಿ ಏನಂದರೆ ಅಥರ್ವನ್ ಫೇವ್ರೆಟ್ ಪ್ಲೇಸ್ ಇದು. ಅವನಿಗೆ ಏನಾದರೂ ತಿಂಡಿ ತೊಗೋಬೇಕಂದ್ರೆ ಇಲ್ಲಿಗೆ ಬರೋದು ಅವನು. ಹಾಗೆ ಫ್ರೆಂಡ್ಸ್ ಬಂದ್ವಿ, ನಾನು ಚಿಂಟು ಮನೆ ಹತ್ರ ಬಂದ್ವಿ. ನಾನು ಬಂದಿದ್ದ ತಕ್ಷಣ ಡೈರೆಕ್ಟು ಮನೆಗೆ ಹೋಗಿಲ್ಲ, ಮೇಲ್ಗಡೆ ರೂಮ್ಗೆ ಹೋದ್ವಿ. ಮೇಲ್ಗಡೆ ರೂಮ್ಗೆ ಹೋಗ್ಬಿಟ್ಟು ಕೇಕ್ ಅವಳಿಗೆ ಗೊತ್ತಾಗುತ್ತೆ ಅಂತ ಹೇಳಿ ಮೇಲ್ಗಡೆ ರೂಮಲ್ಲಿ ಎತ್ತಿಟ್ಬಿಟ್ಟು ಬ್ಲಾಸ್ಟರ್ ಮತ್ತು ಕೇಕ್ನ ಫುಲ್ ಕತ್ಲೆ ಅಲ್ಲಿ ಹೋಗೋದಕ್ಕೂ ಆಮೇಲೆ ಎತ್ತಿಟ್ಬಿಟ್ಟು ಬಂದ್ವಿ. ಅಷ್ಟರಲ್ಲಿ ಅಮ್ಮ ಸಾಂಬಾರು ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಸಾಂಬಾರು ಮೊಟ್ಟೆ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಮಸಾಲೆ ಎಲ್ಲ ಒಗ್ಗರಣೆಗೆ ಹಾಕಿದರು, ಮತ್ತು ಸಾಂಬಾರು ಕೂಡ ಇನ್ನೇನು ಇನ್ನೊಂದು ಸ್ವಲ್ಪ ಬೆಂದರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಒಟ್ಟಿಗೆ ಅಡುಗೆ ಆದಮೇಲೆ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದಷ್ಟೇ. ಸೊ ಫೈನಲಿ ಇವಾಗ ಊಟ ರೆಡಿ ಆಗಿದೆ. ಮುದ್ದೆ ನೋಡ್ತಾ ಇರ್ಬೋದು, ಮೊಟ್ಟೆ ಸಾಂಬಾರು ಮತ್ತು ಮುದ್ದೆ ರೆಡಿ ಆಗಿತ್ತು. ಜೊತೆಗೆ ವೈಟ್ ರೈಸ್ ಕೂಡ ರೆಡಿ ಆಗಿದೆ. ಎಲ್ಲರೂ ಮುದ್ದೆ ಊಟ ಮಾಡ್ತಾಯಿದ್ರು, ನಾನು ರೈಸ್ ಹಾಕ್ಸ್ಕೊಂಡಿದ್ದೆ. ಏನಕ್ಕೆ ಅಂತ ಅಂದರೆ ಮುದ್ದೆ ಸ್ವಲ್ಪ ಶಾರ್ಟೇಜ್ ಆಗಿತ್ತು. ನಾನು ಬಿಡಮ್ಮ ನಾನು ಸ್ವಲ್ಪ ಮಧ್ಯಾಹ್ನ ಲೇಟಾಗಿ ಊಟ ಮಾಡಿದ್ದೆ, ಹಾಗಾಗಿ ನಂಗೆ ಸ್ವಲ್ಪ ಡೈಜೆಷನ್ ಆಗಿಲ್ಲ, ಮುದ್ದೆ ಬೇಡ ಅಂತ ಅಂದ್ಬಿಟ್ಟು ನಾನು ರೈಸೇ ಹಾಕ್ಸ್ಕೊಂಡಿದ್ದೀನಿ. ಸೊ ಎಲ್ಲ ಮಾತಾಡ್ತಾ ಮುದ್ದೆ ಎಲ್ಲ ತಿಂದು ಸ್ವಲ್ಪ ಹೊತ್ತಾಗಿ ರಮ್ಯಾ ಅವಳು ಡ್ಯೂಟಿಯಿಂದ ಬಂದು ಸಾಕಾಗಿ ಮಲ್ಕೊಬಿಟ್ಟಿದ್ಲು. ಮಗುನ ಹಂಗೆ ತೊಟ್ಲಿಗೆ ಹಾಕ್ಕೊಂಡು ಮಲಗಿಸಿ ತೂಕೊಂಡು ನಾನು ಆಮೇಲೆ ಹೋಗ್ಬಿಟ್ಟು ಎಚ್ಚರ ಮಾಡಿ ಏಳಿಸ್ದೆ. ರಮ್ಯಾ ರಮ್ಯಾ.
ಹ್ಞೂ, ಏನೇ?
ಏಳ ಮೇಲೆ.
ಏ ಬಿಡು, ನಂಗೆ ಇನ್ನೇನು.
Many more happy returns of the day.
ದೇವ್ರೆ, ಎಷ್ಟು ಡೀಪ್ ಸ್ಲೀಪಲ್ಲಿ ಇದ್ದೀನಿ ನಾನು.
ಅಕ್ಕ ಅಕ್ಕ ಅಕ್ಕ.
ಇದು.
Happy birthday.
Actually friends, ಏನಂತ ಹೇಳಿದ್ರೆ, ಅವಳಿಗೆ ಎಚ್ಚರ ಮಾಡ್ತೀವಲ್ವ, ಎಲ್ಲರೂ ವಿಶ್ ಮಾಡ್ತೀವಲ್ಲ, ಆ ಮೂಮೆಂಟಲ್ಲಿ ಅದನ್ನು ಇದು ಮಾಡಿ ಬ್ಲಾಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ಸೊ ಅನ್ಫಾರ್ಚುನೇಟ್ಲಿ ಏನಾಯ್ತಂದರೆ ಬ್ಲಾಸ್ಟ್ ಆಗಲೇ ಇಲ್ಲ. ಆಮೇಲೆ ಎಲ್ಲ ಒಟ್ಟಿಗೆ ಅವಳು ಎದ್ದಾದ್ಮೇಲೆ ಲೈಟೆಲ್ಲ ಆನ್ ಮಾಡಾದ್ಮೇಲೆ ಬ್ಲಾಸ್ಟ್ ಆಯಿತು. ನಮ್ಮಮ್ಮ ಅಂತೂ, ನಮ್ಮಮ್ಮಂದು ಏನು ಕಷ್ಟ ಅಂದರೆ ಫುಲ್ಲು ಎಲ್ಲ ಕಡೆ ಅದು ಸ್ಪ್ರೆಡ್ ಆಗಿಬಿಡುತ್ತಲ್ಲ, ಆಮೇಲೆ ಅದನ್ನು ಗುಡಿಸಿ ಅದು ಎತ್ತೋದೇ ಒಂದು ದೊಡ್ಡ ಕಷ್ಟ. ಇದೆಲ್ಲ ಬೇಕಾ ನಿಮಗೆ? ನೀವು ಬರೀ ಸುಮ್ಮನೆ ಕೇಕ್ ಕಟ್ ಮಾಡ್ಸೋಕ್ಕಾಗಲ್ವ? ಇದೆಲ್ಲ ಬೇರೆ ತಂದಿದ್ದೀರಲ್ಲ ಅಂತ ನಮ್ಮಮ್ಮ ಬೈತಾ ಇರುತ್ತೆ. ಆಮೇಲೆ ಕೊಡಮ್ಮ ನಾನು ಗುಡಿಸ್ತೀನಿ, ಯಾಕೆ ಟೆನ್ಷನ್ ಮಾಡ್ಕೋತೀಯ ಅಂತ ಅಂದ್ಬಿಟ್ಟು ನಾವು ಅದೆಲ್ಲ ಎತ್ತಿ ನಾನು ಗುಡಿಸ್ತಾ ಇದ್ದೆ. ಆಮೇಲೆ ಸ್ವಲ್ಪ ಟಿಪ್ಪ ಎಲ್ಲ ಆ ಕಡೆ ಎತ್ತಿಟ್ಬಿಟ್ಟಿದ್ವಲ್ಲ, ಅದನ್ನೆಲ್ಲ ತೆಗ್ದು ಈ ಕಡೆ ಇಡೋಣ ಅಂತ ಇವರಿಬ್ಬರು ನೋಡಿ ವೀಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಫೋನ್ ಮುಂದೆನೇ ನಿಂತ್ಕೊಂಡು ಇವ್ರು ವೀಡಿಯೋ ಮಾಡಿ ಅಂತ ಅಂದರೆ ಇವರಿಬ್ಬರು ವೀಡಿಯೋ ಮಾಡ್ಕೋತವ್ರೆ, ವೀಡಿಯೋದಲ್ಲಿದ್ದೀವಿ ಅಂತ. ನಮ್ಮ ಅಮ್ಮಂಗಂತೂ ನಾವು ಬೈಸ್ಕೊಳ್ಳೋದೇ ಆಗುತ್ತೆ ಈ ಥರದ್ದೆಲ್ಲ ಏನಾದರೂ ಬ್ಲಾಸ್ಟ್ ಮಾಡೋದು ಎಲ್ಲ ಮತ್ತೆ ಅರಗೋದು ಅಂತ ಅಂದರೆ. ಆಮೇಲೆ ಎಲ್ಲ ಒದ್ರಿ ಫುಲ್ ಅದು ಎಲ್ಲ ಕಡೆ ಬ್ಲಾಸ್ಟು ಸ್ಪ್ರೆಡ್ ಆಗಿಬಿಟ್ಟಿತ್ತು ಅದು ಪೇಪರ್ಗಳು. ಸೊ ಫೈನಲ್ ಅದನ್ನೆಲ್ಲ ಎತ್ತಿ ಒದ್ರಿ ರಮ್ಯಾ, ನಾನು ಒಂದು ಸ್ವಲ್ಪ ಮುಖಕ್ಕೆ ಟಚಪ್ ಮಾಡ್ಕೊಬತ್ತೀನಿ ಕಣಪ್ಪ, ನಾನು ಸ್ವಲ್ಪ ಇದು ಮಾಡಿಕೊಂಡು ನಾನು ರೆಡಿ ಆಗ್ಬಿಟ್ಟು ಬರ್ತೀನಿ ಒಂಚೂರು ಅಂದ್ಬಿಟ್ಟು ಅವಳು ಹೋಗ್ತಾ ಇದ್ದಾಳೆ. ಅಷ್ಟರಲ್ಲಿ ನಾವು ಸ್ವಲ್ಪ ಅದು ಕೆಳಗಡೆ ಅದೆಲ್ಲ ಮಿಂಚೆಲ್ಲ ಉದುರಿತ್ತಲ್ವ ಬ್ಲಾಸ್ಟ್ ಮಾಡಿರೋದು, ಅದನ್ನೆಲ್ಲ ಎತ್ಬಿಟ್ಟು ಕಸ ಗುಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಕಸ ಗುಡಿಸ್ದೆ ನೋಡಿ. ಅಥರ್ವನ್ಗೆ ಅದರಲ್ಲೂ ಆಟ, ಅವ್ನಿಗೆ ಫುಲ್ ಖುಷಿ. ಅವ್ರ ಅಮ್ಮನ ಬರ್ಡೇ ಅಂದರೆ ಅವ್ನಿಗೆ ಏನಾದರೂ ಆಗಿರಲಿ ಆ ಥರ ಸೆಲೆಬ್ರೇಷನ್ ಮಾಡೋದು ಅಂದರೆ ಅವ್ನಿಗೆ ಫುಲ್ ಖುಷಿ, ಆಟ ಅವನಿಗೆ ಅದರಲ್ಲೇ ಫುಲ್ ಡ್ಯಾನ್ಸ್ ಅವನದು. ಹಾಗೆ ಇವಾಗ ಕೇಕ್ ಕಟ್ ಮಾಡಿಸೋಣ ಅಂದ್ಬಿಟ್ಟು ಕಟ್ ಮಾಡಿಸ್ತಾ ಇದ್ದೀವಿ. ಸೊ ಚಿಂಟುಗೆ ರೀಲ್ ಮಾಡ್ಕೊಳ್ಳೋದು, ರೀಲ್ ಮಾಡಬೇಡ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವ್ಲಾಗ್ ಮಾಡ್ತಾಯಿದ್ವಿ. ಹಾಗೆ ರಮ್ಯಾ ಎಲ್ರಿಗೂ thanks ಹೇಳ್ಬಿಟ್ಟು ಕೇಕ್ನ ಕಟ್ ಮಾಡ್ತಾ ಇದ್ದಾಳೆ. ಎಲ್ಲರೂ ಕೇಕ್ ಅಂತೂ ತಿನ್ನಬೇಕಂತ ವೆಯ್ಟ್ ಮಾಡ್ತಾಯಿದ್ದಾರೆ. ಯಾರು ವೆಯ್ಟ್ ಮಾಡ್ತಾಯಿದ್ದೀವೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಅಥರ್ವ ಅಂತೂ ಕೇಕ್ನ ಫಸ್ಟೇ ಅವನು ಕೈಯಿಂದ ಹಿಂಗೆ ಸ್ವಲ್ಪ ತೆಗೆಯೋದು ಟೇಸ್ಟ್ ಮಾಡೋದು ಮಾಡ್ತಾಯಿದ್ದೆ. ಸೊ ಅವನಂತೂ ಬೇಗ ವೆಯ್ಟ್ ಮಾಡ್ತಾ ಇರ್ತಾನೆ ಅವನು, ಕೇಕ್ ಕಟ್ಟಾಗಲಿ ಅಂತ ನೋಡ್ತಾ ಇದ್ದಾನೆ ಅವ್ರ ಮಮ್ಮಿಗೆ ಕೇಕ್ ಕಟ್ ಮಾಡಿ ಅಂತ.
ಹಾಗೆ ಫೈನಲಿ ರಮ್ಯನ್ ಬರ್ಡೇ ಕೇಕ್ ಕಟ್ಟಿಂಗ್ ಆಗ್ತಾ ಇದೆ. ಸೊ ಅಥರ್ವ ಅಂತೂ ಫುಲ್ ವೆಯ್ಟ್ ಮಾಡ್ತಾ ಇದ್ದಾನೆ, ಫಸ್ಟ್ ಏನಾದರೂ ಆಗಲಿ ಮೊದಲು ಕೇಕ್ ಕಟ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ಎಲ್ಲರೂ ವಿಶ್ ಮಾಡ್ತಾಯಿದ್ವಿ. ನಮ್ಮಮ್ಮನ್ನ ಕೂಡ ಕರೀತಾ ಇದ್ದೆ. ಎಲ್ಲರೂ ಕರೆಕ್ಟ್ ಟೈಮ್ಗೆ ಎಲ್ಲ ಬಂದು ಗ್ಯಾದರ್ ಆಗಿ ನಾವಲ್ಲಿ ಅವಳ ಬರ್ಡೇಗೆ ವಿಶ್ ಮಾಡ್ತಾಯಿದ್ದೀವಿ.
Birthday to you. Happy birthday to you. Happy birthday to you.
Happy birthday to you.
ಹತ್ತೊಂಬತ್ತು.
ಆಗೋಯ್ತಾ ಅದು? ಬೇಗ ಒಂದು ನಿಮಿಷ ಡ್ರಾಫ್ಟ್ ಜಾಸ್ತಿ ಸೆಕೆಂಡ್ಸ್ ಇದೆ.
ಗೈಸ್, ಅಥರ್ವಂಗೆ ಕೇಕ್ ಕೊಡಲ್ಲ ನಾವು. ಆಯ್ತು ನಿಂಗೆ. Happy birthday to you. Happy birthday to you. Happy ಹೋಗೋಜಿ.
Happy birthday to you.
Thank you so much.
Hey, thank you so much.
ಹಾಗೆ ಫ್ರೆಂಡ್ಸ್, ಎಲ್ಲರೂ ಕೇಕ್ ಎಲ್ಲ ತಿನ್ನಿಸ್ತಾ ಇದ್ವಿ. ಜೊತೆಗೆ ಚಿಂಟು ಹಾಡು ಕೂಡ ಆಡ್ತಾಯಿದ್ಲು. ಬಟ್ ಏನಂದರೆ ನನ್ನ ಸಾಂಗ್ ಎಲ್ಲ ನಾನು ಆಡಿರೋದೆಲ್ಲ ಹಾಕ್ಬೇಡ, ನನ್ನ ವಾಯ್ಸ್ ಕೇಳಿದ್ರೆ ಅಷ್ಟೇ ಮಮ್ಮಿ, ದಯವಿಟ್ಟು ನಾನು ಆಡಿರೋ ಪಾರ್ಟನ್ನು ಮ್ಯೂಟ್ ಮಾಡಿ ಅಂತ ಹೇಳಿದ್ಲು. ಸೊ ಹಾಗಾಗಿ ನನ್ನ ಮಗಳು ಮ್ಯೂಟ್ ಮಾಡೋಕ್ಕೆ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಆ ಪಾರ್ಟ್ನ ಮ್ಯೂಟ್ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು birthday vlogನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಾಯಿದ್ರೆ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರಿಂದ ನಾವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೋಟಿಫಿಕೇಷನ್ ಬಂದ ತಕ್ಷಣ ನೀವು ವೀಡಿಯೋಸ್ನ ನೋಡ್ಬೋದು ಫ್ರೆಂಡ್ಸ್. Thank you.